All my beautiful viewers, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ಒಂದು ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳಬೇಕು. ಏನಂತ ಹೇಳಿದ್ರೆ, ನಮ್ಮ ಲೈಫಲ್ಲಿ ಸಿಕ್ಕಾಪಟ್ಟೆ ಹೆಲ್ತ್ ಬಗ್ಗೆ ಕೇರ್ ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸಿಗೆ ನಾವು ತುತ್ತಾಗ್ತಾ ಇದ್ದೀವಿ. ನಾನು ಅದಕ್ಕೆ ಯಾವಾಗಲೂ healthy tips, healthy cooking, healthy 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 ಅನ್ನೋದ್ರ ಕಡೆ ತುಂಬ ವಾಲ್ತೀನಿ. ಅದರಲ್ಲಿ ಇದು ಕೂಡ ಒಂದು ಅಂತ ಹೇಳ್ಬೋದು. ನಮಗೆ ಸ್ವಲ್ಪ ಆಯಿಲ್ ಮಸಾಜಸ್ಸು ಮತ್ತು ರಿಲ್ಯಾಕ್ಸೇಷನ್ಸು ಎಲ್ಲ ತುಂಬಾ ಬೇಕಾಗುತ್ತೆ. ಯಾಕೆಂದರೆ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗಿದೆ. ನಾವು ಅಷ್ಟೇ ವಾರಕ್ಕೊಂದು ದಿವಸ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಬೇಕು, ನಾವು ಅದನ್ನು ಮಾಡಲ್ಲ. ನಮ್ಮ ಬ್ಯುಸಿ ಶೆಡ್ಯೂಲ್ ಇದ್ದಾಗ ನಾವು ಯಾವುದು ಮಾಡಬೇಕು ಮಾಡಬಾರ್ದು ಅನ್ನೋದ್ರ ಗಮನನೇ ಇರಲ್ಲ. ಅಟ್ಲೀಸ್ಟ್ ನಮಗೆ ಫ್ರೀ ಆಗಿದ್ದಾಗ ಈ ಥರ ಏನಾದರೂ ಒಂದು ರಿಲ್ಯಾಕ್ಸೇಷನ್ ತೊಗೊಂಡ್ರೆ ತುಂಬಾ ಒಳ್ಳೆಯದು. ನಮಗೆ ಇಲ್ಲಿ ಹತ್ತಿರದಲ್ಲಿ ಯಾವುದೂ ರೆಸಾರ್ಟ್ ಇಲ್ಲ, ಮತ್ತು ನನಗೆ ಮನೆಗೂ ಹೋಗಿ ಬರೋ ಹಂಗೆ ಕನ್ವೀನಿಯೆಂಟ್ ಆಗಬೇಕು. ಇಲ್ಲೇ ನಮ್ಮನೆ ಹತ್ರನೇ ಒಂದು ಹಾಸ್ಪಿಟ್ಲ್ ಇದೆ. ಹಾಸ್ಪಿಟ್ಲ್ ಹೆಸರು ಯಾರಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಯಾರೂ ಹೋಗಬೇಡಿ ಅಂತ ಫಸ್ಟೇ ಹೇಳ್ತಾ ಇದ್ದೀನಿ. ಇಂಥ ಒಳ್ಳೊಳ್ಳೆ ಕಂಟೆಂಟ್ ಅವಾಗ ಅವಾಗ ಸಿಗ್ತಾ ಇರುತ್ತೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಹಾಸ್ಪಿಟ್ಲಿಗೆ ಹೋದ್ವಿ ನಾವು. ನಾರ್ಮಲ್ ಬೆಡ್ ತೊಗೊಂಡಿಲ್ಲ, ಜನ್ರಲ್ಲಾಗಿ ಬೇಡ ಅಂತ ಹೇಳ್ಬಿಟ್ಟು ಸ್ಪೆಷಲ್ ರೂಮ್ ತೊಗೊಂಡಿದ್ದೀವಿ. ಸ್ಪೆಷಲ್ ರೂಮ್ ಅಂತೂ ಅಧ್ವಾನ ಅಂದರೆ ಅಧ್ವಾನ. ಅಲ್ಲಿ ಒಂದು ಬಿಸಿನೀರು ಬರ್ತಾ ಇಲ್ಲ, ಏನಿಲ್ಲ. ಮಸಾಜ್ ಮಾಡಿಸ್ಕೋತೀವಿ, ಅಲ್ಲೇ ಹೋಗಿ ಸ್ನಾನ ಮಾಡಬೇಕು. ಅಯ್ಯೋ, ತುಂಬ ಪ್ರಾಬ್ಲಮ್ಸ್ನ ಫೇಸ್ ಮಾಡಿಬಿಟ್ವಿ. ಆ್ಯಕ್ಚುಲಿ ನಾವು ಹೋಗಿದ್ದಿದ್ದು ಏಯ್ಟ್ ಡೇಸಿಗೆ ಅಂತ, ಫೋರ್ ಡೇಸಿಗೆ ಬರೋಕ್ಕೆ ಆಗಲೇ ಇಲ್ಲ ನಮ್ಮ ಕೈಲಿ ಇರೋಕ್ಕೆ. ಫೋರ್ ಡೇಸಿಗೆ ವಾಪಸ್ ರಿಟರ್ನ್ ಬಂದ್ವಿ. ಸ್ವಲ್ಪ ಡಾಕ್ಟ್ರಸ್ ಮಾತ್ರ ತುಂಬಾ ಚೆನ್ನಾಗಿ ಅಲ್ಲಿ ಟ್ರೀಟ್ ಮಾಡ್ತಾರೆ. ನನಗೆ ಡಾಕ್ಟ್ರಸ್ ತುಂಬ ಪರಿಚಯನೂ, ಒಂದು ಮೂರು ನಾಲ್ಕು ಜನ ಪರಿಚಯ ಇದ್ದಾರೆ. ಅದರಿಂದ ನಾನು ಅಲ್ಲಿಗೆ ಹೋಗಿದ್ದು. ಅವರು ಮೆಡಿಸಿನ್ಸ್ ಎಲ್ಲ ಬರ್ಕೊಟ್ಟಿದ್ರು, ನಾನು ಅದಕ್ಕೆ ಮೆಡಿಸಿನ್ಸ್ ಎಲ್ಲ ತೊಗೊಂಡು ಬಂದೆ. ಮೆಡಿಸಿನ್ಸ್ ಏನೂ ನಮಗೆ ಹುಷಾರಿಲ್ಲ ಆ ಥರದಕ್ಕೆ ಹೋಗಿರಲಿಲ್ಲ. ಅಭಿನವ್ಗೆ ಸ್ವಲ್ಪ ಸ್ವಿಮ್ಮಿಂಗ್ ಕ್ಲಾಸ್ ಮಾಡಿ ಮಾಡಿ ಸ್ವಲ್ಪ ಏನಾಗಿತ್ತು ಅಂದರೆ ಸ್ಕಿನ್ನೆಲ್ಲ ಒಂಥರ ಡಲ್ ಥರ ಆಗಿಬಿಟ್ಟಿತ್ತು. ನನಗೆ ಕಲರ್ ಕಾಂಪ್ಲೆಕ್ಷನ್ ಮೇಲೆ ಸ್ವಲ್ಪ ಬೇಜಾರಿದೆ. ನಮ್ಮ ಫ್ಯಾಮಿಲೀಲಿ ನಾನು ನನ್ನ ಮಗ ಇಬ್ಬರು ಸ್ವಲ್ಪ ಕಲರ್ ಡಲ್ಲು ಅಂತ ನಾವು ಫೀಲ್ ಮಾಡ್ತೀವಿ. ಅದರಿಂದ ಸ್ವಲ್ಪ ಅವನು ಇನ್ನೂ ಕಲರ್ ಡಲ್ಲಾಗಿ ಕಾಣ್ತಾ ಇದ್ದಾನೆ ಅಂತ ನಂಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಗಿತ್ತು. ಅದಕ್ಕೇನು ಮಾಡಿದೆ, ಡೈರೆಕ್ಟ್ ಮಸಾಜಿಂಗಿಗೆ ಅಂತ ಕರ್ಕೊಂಡು ಹೋದೆ. ಇನ್ನು ಸ್ವಲ್ಪ ದಿವಸದಲ್ಲೇ ರಜಾ ಬರುತ್ತೆ, ಆದ್ರೂ ಸ್ವಲ್ಪ ರಿಲ್ಯಾಕ್ಸ್ ಆಗಲಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿದ್ದು. ಎಕ್ಸಾಮ್ ಟೆನ್ಷನ್ಸು ಆ ಥರದ್ದೆಲ್ಲ ಇರುತ್ತೆ, ಆರಾಮಾಗಿರಲಿ ಅಂತ ಹೇಳ್ಬಿಟ್ಟು ನಮಗೂ ಯೂಸ್ಡ್ ಆಗುತ್ತೆ. ಮನೆಗೆ ಹೋಗಿ ಇಲ್ಲಿಂದ ಮಸಾಜ್ ಮಾಡಿಸ್ಕೊಂಡು ಹೋಗಿ ಮನೆಗೆ ಹೋಗಿ ಕೆಲಸಗಳನ್ನ ಮಾಡಬಾರ್ದು. ಆ್ಯಕ್ಚುಲಿ ಮಸಾಜ್ ಮಾಡಿಸ್ಕೊಂಡೋಗ ಸ್ವಲ್ಪ ರಿಲ್ಯಾಕ್ಸ್ ಆಗಿರಬೇಕು. ಅದಕ್ಕೆ ಮನೆಗೆ ಹೋಗೋ ಟೆನ್ಷನ್ ಯಾಕೆ ಅಂತ ಹೇಳ್ಬಿಟ್ಟು ಅಲ್ಲೇ ಉಳಿಸಿದ್ದು ಅಭಿನವ್ನ. ಓದ್ಕೊಳ್ಳೋದು ಆ ಥರ ಎಲ್ಲ ಆಗುತ್ತೆ, ನನಗೂ ಕೆಲಸ ಇರುತ್ತೆ. ಅದರಿಂದ ಏನು ಮಾಡಿದೆ, ಡಾಕ್ಟರ್ಸ್ ಎಲ್ಲ ಬರ್ಕೊಟ್ಟಿದ್ದನ್ನೆಲ್ಲ ತೊಗೊಂಡು ಬಂದು ಒಂದು ಕಡೆ ಇಟ್ಟಿದ್ದೀನಿ. ಇದು ಬೆಡ್ ಮೇಲೆ ಹಾಕೋದಕ್ಕೆ ಕ್ಲಾತ್ ತೊಗೊಂಬಂದಿದ್ದೀನಿ. ಇದಿಲ್ಲ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಮಸಾಜಿಂಗ್ ಬೆಡ್ ಮೇಲೆ ಮಲ್ಕೋಬಾರ್ದು. ಯಾಕೆಂದರೆ ಯಾರು ಮಸಾಜ್ ಮಾಡಿಸ್ಕೊಂಡು ಹೋಗಿರ್ತಾರೋ ಏನೋ ಅದಕ್ಕೆ ನಾನು ಅದನ್ನು ಎಕ್ಸ್ಟ್ರಾ ದುಡ್ಡು ಕೊಟ್ಟು ತೊಗೊಂಬಂದಿದ್ದೀನಿ. ಅಲ್ಲೇ ಹಾಕೊಲ್ವಂತೆ ಹಾಸ್ಪಿಟ್ಲಲ್ಲಿ, ಸರಿ ಅಂತ ಹೇಳ್ಬಿಟ್ಟು ಡಾಕ್ಟ್ರು ಬರ್ಕೊಟ್ಟಿದ್ದನ್ನೆಲ್ಲ ನೀಟಾಗಿ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ. ನಮ್ಮ ಈಗಿನ ಬಿಸಿ ಶೆಡ್ಯೂಲಲ್ಲಿ ಈ ಥರದ್ದೆಲ್ಲ ಅವಾಗವಾಗ ಮಾಡ್ತಾ ಇರಬೇಕು, ಇಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಹೆಲ್ತಿಗೆ ಒಳ್ಳೇದಾಗಲ್ಲ. ಅಭಿನವ್ಗೂ ಖುಷಿಯಾಗುತ್ತೆ ಮಸಾಜ್ ಗಿಸಾಜ್ ಎಲ್ಲ. ಅಭಿನವ್ಗೆ ಕೆಲವು ಸತಿ ಮನೆಗೆ ಬರ್ತಾರೆ ಮಸಾಜ್ ಮಾಡೋದಕ್ಕೆ, ಆದರೆ ಅವರು ಒಂದು ಸ್ವಲ್ಪ ಹೊತ್ತು ಮಸಾಜ್ ಮಾಡಿಬಿಟ್ಟು ಹೋಗ್ತಾರೆ. ಅವ್ರೇನು ಥೆರಪಿಸ್ಟ್ಸ್ ಅಲ್ಲ ಏನಲ್ಲ. ಅದಕ್ಕೆ ನಾನು ಥೆರಪಿಸ್ಟ್ ಹತ್ರ ಹೋಗಿ ಸ್ವಲ್ಪ ಮಸಾಜ್ ಮಾಡಿಸ್ಬೇಕು ಅವನಿಗೆ ಅಂತ ಹೇಳ್ಬಿಟ್ಟು ಕರ್ಕೊಂಬಂದಿದ್ದೀನಿ. ಅವನಿಗೆ ಬೇಜಾರಾಗ್ತಾಯಿದೆ ರೂಮ್ ನೋಡ್ಬಿಟ್ಟು, ಸ್ಪೆಷಲ್ ರೂಮ್ ಅಂತ ಹೇಳಿದ್ದೀರಾ ಹೀಗಿದೆ ಅಂತ ಹೇಳ್ಬಿಟ್ಟು, ಏನು ಮಾಡೋದಕ್ಕಾಗಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ ಅಂತ ಹೇಳ್ಬಿಟ್ಟು ಇರೋಕ್ಕಾಗಲೇ ಇಲ್ಲ. ಕೊನೆಗೆ ವಾಪಸ್ ಓಡಿ ಬಂದಿದ್ದೀವಿ ಅಲ್ಲಿಂದ. ಫೋರ್ ಡೇಸಿಗೆ ಬೆಡ್ಡಿನ ಚಾರ್ಜ್ ಕಟ್ಕೊಂಡಿದ್ರು, ತ್ರೀ ಡೇಸಿಗೆ ಮಾತ್ರ ಇದ್ಬಿಟ್ಟು ವಾಪಸ್ ಬಂದ್ವಿ. ಇರೋದ್ರಲ್ಲಿ ಓಕೆ ಓಕೆ, ಕಿಟಕಿ ತೆಗೆದ್ರೆ ಸೊಳ್ಳೆ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಬಂದ್ವಿ. ರಿಲ್ಯಾಕ್ಸೇಷನ್ ಮಸಾಜಿಂಗಿಗೆ ಅಂತ ಹೋದಾಗ ಚೆನ್ನಾಗಿ ರಿಲ್ಯಾಕ್ಸ್ ಆಗಬೇಕು, ಇಲ್ಲ ಅಂತ ಹೇಳಿದ್ರೆ ಮೆಂಟಲ್ ಪ್ಲೆಷರು ಆ ಥರದ್ದೆಲ್ಲ ತೊಗೊಂಡು ಹೋದರೆ ಏನೂ ಪ್ರಯೋಜನ ಇಲ್ಲ. ಫಸ್ಟ್ ಅಭಿನವ್ಗೆ ಸ್ಕಿನ್ ಕಲರ್ ಕಾಂಪ್ಲೆಕ್ಷನ್ ಜಾಸ್ತಿ ಆಗೋದಕ್ಕೆ ಉದ್ವರ್ತನ ಅಂತ ಮಾಡ್ತಾರೆ. ಫಸ್ಟೂ ನಾನು ಮಾಡಿಸ್ತಾ ಇದ್ದೆ, ಇವಾಗಲೂ ಮಾಡಿಸ್ತಾ ಇದ್ದೀನಿ. ಫಸ್ಟ್ ಹೋಗ್ತಿದ್ದಂಗೆ ಇದು ಪುಡಿ ಮಸಾಜು. ಹೋದರೆ ನಿಮಗೇನು ಪ್ರಾಬ್ಲಮ್ ಇದೆ ಅಂತ ನೋಡ್ಬಿಟ್ಟು, ಪ್ರಾಬ್ಲಮ್ ಮೀನ್ಸ್ ಈಗ ಅಭಿನವ್ಗೇನು ಪ್ರಾಬ್ಲಮ್ ಇಲ್ಲ, ಸ್ಕಿನ್ ಡಲ್ ಇದೆ ಆ ಥರ ಹೇಳ್ತಾ ಇದ್ದೀನಿ. ನಿಮಗೇನು ಬೇಕು ಅಂತ ಹೇಳ್ಬಿಟ್ಟು ಪಿತ್ತಕ್ ಶರೀರನ, ವಾತಕ್ ಶರೀರನ, ಕಫಾಕ್ ಶರೀರನ ಎಲ್ಲ ನೋಡ್ಬಿಟ್ಟು ನಿಮಗೆ ಮೆಡಿಸಿನ್ಸ್ನ ಮಾಡಿಕೊಡ್ತಾರೆ. ಪ್ಲೀಸ್ ಹೋಗಿ, ಇನ್ ಕೇಸ್ ಈ ಥರ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ರಯೋಜನನೇ ಇಲ್ಲ. ಬಾಡಿನ ಆವಾಗವಾಗ ಆಯಿಲ್ ಸರ್ವಿಸ್ ಮಾಡಿಸ್ತಾ ಇರಬೇಕು, ಗಾಡಿಗೆ ಆಗಲಿ ಬಾಡಿಗೆ ಆಗಲಿ. ಇಲ್ಲ ಅಂತ ಹೇಳಿದ್ರೆ ನಾವು ನಿಜ ನಿಂತಿದ್ದ ಕಡೆನೇ ನಿಂತ್ಕೊಂಡ್ಬಿಡ್ತೀವಿ. ಅಭಿನವ್ಗೆ ಬರೀ ಪೌಡರ್ ಮಸಾಜ್ ಅಷ್ಟೇ ಫಸ್ಟ್ ಡೇ ಇದ್ದಿದ್ದು. ನಾನು ಕೂಡ ಮಸಾಜಿಂಗಿಗೆ ತೊಗೊಂಡಿದ್ದೆ. ನಾನು ಅವನಾದಮೇಲೆ ನಾನು ಮಾಡಿಸ್ಕೊಂಡೆ, ನಾನು ಮಸಾಜ್ ಮಾಡಿಸ್ಕೊಂಡು ವಾಪಸ್ ಬಂದೆ. ಮತ್ತು ಮುಖಲೇಪ ಏನೋ ಮಾಡ್ತೀನಿ ಅಂದರು. ನಂಗೆ ಒಂದೆರಡು ಪಿಂಪಲ್ ಮಾರ್ಕ್ಸ್ ಇದ್ದಾವೆ, ಅದಕ್ಕೆ ಮುಖಲೇಪ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ನಂಗೆ ಅದು ಹೆಂಗೆ ಮಾಡೋದು ಅಂತ ಗೊತ್ತಿರಲಿಲ್ಲ. ಆಮೇಲೆ ಅವ್ರು ಡಾಕ್ಟ್ರು ಹೇಳಿದ್ರು, ನಮ್ಮ ಡಾಕ್ಟ್ರು ಬಂದು ಮಾಡಿಕೊಡ್ತಾರೆ ಥೆರಪಿಸ್ಟು ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ಅವ್ರು ಬಂದು ಮುಖಲೇಪ ಮಾಡ್ತಾಯಿದ್ದಾರೆ. ಒಬ್ಬೊಬ್ರಿಗೆ ಒಂದೊಂದು ಥರ ಪ್ರಾಬ್ಲಮ್ ಇರುತ್ತೆ, ನಾನು ಯಾವುದನ್ನು ಅಡ್ವೈಸ್ ಮಾಡಲ್ಲ. ಹಾಸ್ಪಿಟ್ಲಿಗೆ ಹೋಗಿದ್ವಿ, ಅಲ್ಲಿ ಊಟ ತಿಂಡಿ ಸಿಕ್ಕಾಪಟ್ಟೆ ಚೆನ್ನಾಗಿರಲಿಲ್ಲ. ಅದಕ್ಕೆ ನಂಜುಂಡೇಶ್ವರಿಗೆ ಹೇಳಿದೆ, ಅಲ್ಲಿ ಊಟ ಇದೆ ಅಂತ ಅವ್ರು ಹೇಳಿದರು ನನಗೆ. ಸರಿ, ಊಟ ತಿಂಡಿ ಎಲ್ಲ ಅಲ್ಲೇ ಆಗುತ್ತೆ, ಏನಾದರೂ ಬೇಕಾದರೆ ಕ್ಯಾಂಟೀನಲ್ಲಿ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಅಲ್ಲಿ ಕ್ಯಾಂಟೀನ್ ಕೂಡ ಇಲ್ಲ. ಸರಿ, ಊಟ ತಿಂಡಿ ತಿನ್ನೋಕ್ಕೆ ಅಂತೂ ತುಂಬ ಬೇಜಾರಾಗ್ತಿತ್ತು. ಅದಕ್ಕೇನು ಮಾಡಿದೆ, ಹೊರಗಡೆಯಿಂದ ಊಟ ತಿಂಡಿ ತರಿಸ್ದೆ. ತ್ರೀ ಡೇಸುನು ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನನಗಂತೂ, ಅಲ್ಲಿರೋದಕ್ಕೆ ಆಗಲಿಲ್ಲ. ಫಸ್ಟ್ ಡೇ ನಾವು ತಿಂಡಿ ತೊಗೊಂಡು ಹೋಗಿದ್ವಿ, ಮಧ್ಯಾಹ್ನಕ್ಕೆ ಸ್ವಲ್ಪ ಬಾಕ್ಸಿಗೆ ಹಾಕ್ಕೊಂಡು ಹೋಗಿದ್ವಿ. ನೈಟು ಸ್ವಲ್ಪ ಹಣ್ಣೆಲ್ಲ ತಿಂದ್ಕೊಂಡು ಸುಮ್ಮನೆ ಆಗಿದ್ವಿ.
ಮತ್ತೆ ಮತ್ತೆ ಮಸಾಜಿಂಗಿಗಿದ್ದಾಗ ಸ್ವಲ್ಪ ಹೆಲ್ದಿ ಊಟ ತಿಂಡಿ ತಿನ್ನಬೇಕು. ಯಾಕಂತ ಹೇಳಿದ್ರೆ ರೆಗ್ಯುಲರ್ ಊಟ ತಿಂಡಿ ತಿನ್ನಬಾರ್ದು. ಅವತ್ತು ತಿನ್ನೋಕ್ಕೆ ಆಗಿರಲಿಲ್ಲ, ಅದಕ್ಕೆ ನಂಜುಂಡೇಶ್ವರ್ ಕೈಲಿ ಹೊರಗಡೆಯಿಂದ ತರಿಸ್ಕೊಂಡಿದ್ವಿ. ಇದು ಸೆಕೆಂಡ್ ಡೇ ಮಸಾಜು. ನನಗೆ ಒಂದು ಬೀರೇಚನ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಪಿತ್ತಕ್ ಶರೀರದವರು ಬೀರೇಚನ ಮಾಡಿಸ್ಕೊಂಡ್ರೆ ತುಂಬಾ ಒಳ್ಳೆಯದು, ಸ್ಕಿನ್ ಕೂಡ ತುಂಬಾ ಚೆನ್ನಾಗಾಗುತ್ತೆ, ಹೆಲ್ತ್ ವೈಸ್ಡೂ ಅಷ್ಟೇ. ಅವ್ರಿಗೆ ಸ್ವಲ್ಪ ವಾಮಿಟಿಂಗ್ ಸೆನ್ಸೇಷನ್ ಇರುತ್ತೆ ಪಿತ್ತಕ್ ಶರೀರದವ್ರಿಗೆ, ಅದಕ್ಕೋಸ್ಕರ ನೀವು ಇದನ್ನು ಬೀರೇಚನ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಮೂರು ದಿವಸ ತುಪ್ಪ ಕುಡಿಬೇಕಾಗುತ್ತೆ, ಅದಂತೂ ಹಾರಿಬಲ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳಬೇಕು. ಕುಡಿದ್ಮೇಲೆ ಮತ್ತು ನಿಮ್ಮ ಬಾಡಿ ರಿಲ್ಯಾಕ್ಸೇಷನ್ನು, ನಿಮ್ಮ ಡೈಲಿ ಡೇ ವರ್ಕಿಂಗ್ ರೊಟೀನ್ ಹೇಗಿರುತ್ತೆ ಅಂತ ನೀವೇ ಒಂದ್ಸತಿ ನೋಡಿ, ಸಿಕ್ಕಾಪಟ್ಟೆ ಚೇಂಜಸ್ ಆಗುತ್ತೆ. ಇದು ಆಯಿಲ್ನೆಲ್ಲ ಡಬಲ್ ಬಾಯ್ಲ್ ಮಾಡ್ತಾರೆ. ಡಬಲ್ ಬಾಯ್ಲ್ ಮಾಡಿದ್ಮೇಲೆ ಅಭಿನವ್ಗೆ ಹಚ್ತಾರೆ. ಎಲ್ರಿಗೂ ಅಷ್ಟೇನೆ. ನಾವೇನಾದರೂ ಪಾತ್ರೆ ತೊಗೊಂಡೋದ್ರೆ ನಮ್ಮದೇ ಮಾಡಿಕೊಡ್ತಾರೆ. ಅಲ್ಲೆಲ್ಲ ಕ್ಲೀನಾಗೇ ಇತ್ತು, ಅದನ್ನೆಲ್ಲ ನಾನೇ ತೊಳ್ಕೊಡ್ತಾ ಇದ್ದೆ. ಆಮೇಲೆ ಹೇಳಿದ್ರು ಅವರು ಅಲ್ಲೇ ತೊಳ್ಕೊಡ್ತಾರೆ, ಅಂದರೆ ಅವ್ರು ತೊಳೆದು ಕೊಡ್ತಾರೆ, ನಾವು ಒಂದ್ಸತಿ ಏನಾದರೂ ಬೇಕು ಅಂದರೆ ಮಾಡ್ಕೋಬೋದು. ತು ಇದು ಮಾತ್ರ ಥೆರಪಿಸ್ಟ್ ಮಾತ್ರ ಚೆನ್ನಾಗಿ ಮಾಡಿದ್ರು, ಡಾಕ್ಟರ್ಸ್ ಕೂಡ ಚೆನ್ನಾಗಿದ್ದಾರೆ. ಆದರೆ ಫೆಸಿಲಿಟೀಸ್ ಇಲ್ಲ ಅಲ್ಲಿ. ಫೆಸಿಲಿಟೀಸ್ ಇಲ್ಲದೆ ಇರೋದು ತುಂಬಾ ಬೇಜಾರಿನ ವಿಷಯ ಅಂತಲೇ ಹೇಳಬೇಕು. ಅಭಿನವ್ಗೆ ಸಖತ್ ರಿಲ್ಯಾಕ್ಸೇಷನ್ ಆಯಿತು. ನಾನು ಹೇಳಿದೆ ಸ್ವಲ್ಪ ಎಕ್ಸ್ಟ್ರಾ ಪೇ ಮಾಡ್ತೀನಿ, ನೀವು ಚೆನ್ನಾಗಿ ಮಸಾಜ್ ಮಾಡಿ ಅಂತ. ನಾನು ಹೊರಗಡೆಯಿಂದ ಅಂದರೆ ಮನೆಯಿಂದ ಊಟ ತರಿಸ್ಕೊಂಡೆ, ಯಾಕಂದರೆ ಅಲ್ಲಿ ತಿನ್ನೋದಕ್ಕೆ ಆಗ್ತಾ ಇರಲಿಲ್ಲ. ಇದು ಜೀರಾ ರೈಸ್ ತರಿಸ್ಕೊಂಡಿದ್ದೀನಿ ಇವತ್ತು ನಾನು. ಜೀರಾ ರೈಸು, ಮುದ್ದೆ, ಮೊಸಪ್ಪು, ಮಜ್ಜಿಗೆ ತರಿಸ್ಕೊಂಡಿದ್ದೀನಿ. ಇದು ಸ್ವಲ್ಪ ಮಸಾಜಿಂಗ್ ಎಲ್ಲ ಆದರೆ ಹಂಗರ್ ಜಾಸ್ತಿ ಆಗುತ್ತೆ, ಸ್ವಲ್ಪ ಜಾಸ್ತಿನೇ ಊಟ ಮಾಡಬೇಕಾಗುತ್ತೆ. ಅದರಿಂದ ನಾನು ಸ್ವಲ್ಪ ಸಫಿಷಿಯೆಂಟಾಗಿರಲಿ ಅಂತ ಹೇಳ್ಬಿಟ್ಟು ಅಭಿನವ್ ಮುದ್ದೆ ಬೇಡ, ಅಕಸ್ಮಾತ್ ಒಂದು ಮುದ್ದೆ ತಂದರೆ ಇಬ್ಬರು ಹಾಫ್ ಹಾಫ್ ಮಾಡ್ಕೊಳ್ಳೋಣ ಅಂತ ಹೇಳ್ದೆ. ಸರಿ ಅಂತ ಹೇಳ್ಬಿಟ್ಟು ಒಂದು ಮುದ್ದೆ ಮಾತ್ರ ತರಿಸ್ದೆ ಮನೆಯಿಂದ. ಅಮ್ಮಂಗೆ ಹೇಳಿದ್ದೆ, ಅಮ್ಮ ಅಡುಗೆ ಮಾಡಿ ಕೊಟ್ಟು ಕಳಿಸಿದ್ರು ನಮಗೆ ಅಂತ. ನೀರು ಮಜ್ಜಿಗೆ ತೊಗೋಬೇಕು. ಇದು ಆಲ್ರೆಡಿ ಬೇಸಿಗೆ ಬೇರೆ ಶುರುವಾಗ್ತಾ ಇದೆ. ಬೇಸಿಗೆ ಶುರುವಾಗ್ತಾ ಇರೋದ್ರಿಂದ ಸ್ವಲ್ಪ ನೀರು ಮಜ್ಜಿಗೆ ಕುಡಿದ್ರೆ ಒಳ್ಳೆಯದು. ಇನ್ನೂ ಒಂದು ಸ್ವಲ್ಪ ಎಕ್ಸ್ಟ್ರಾ ಕೂಡ ತರಿಸಿಟ್ಕೊಂಡಿದ್ದೆ ನೀರು ಮಜ್ಜಿಗೆನ. ಅಲ್ಲಿಂದ ಸೀದಾ ಮಸಾಜ್ ಮಾಡಿಸ್ಕೊಂಡು ಬಂದು ಊಟ ಮಾಡ್ಬಿಟ್ಟು ಕೂತಿದ್ದೀವಿ. ಸ್ವಲ್ಪ ಅಮ್ಮ ಹೇಳಿದ್ರು ಮ ನಾನು ಇರೋದಿಲ್ಲ ಅಂತ ಹೇಳ್ಬಿಟ್ಟು, ಅದಕ್ಕೆ ಒಂದು ಕೆ ಜಿ ಆಗುವಷ್ಟು ರೆಡ್ ರೈಸ್ ತೊಗೊಂಬಂದಿದ್ದೀನಿ, ಸ್ವಲ್ಪ ಮಡಕೆ ತೊಗೊಂಬಂದಿದ್ದೀನಿ. ಸ್ನಾನ ಮಾಡೋದಕ್ಕೆ ಕಡಲೆ ಹಸಿಟ್ಟು ತೊಗೊಂಡು ಹೋಗಬೇಕು. ಈ ಥರ ಮಸಾಜಿಂಗ್ ಎಲ್ಲ ಮಾಡಿಸಿದಾಗ ಯಾವುದೇ ಕಾರಣಕ್ಕೂ ಸೋಪ್ಸ್ನ ತೊಗೊಂಡು ಹೋಗಬೇಡಿ. ಆಯಿಲ್ ಮಸಾಜ್ ಮಾಡಿಸ್ಕೊಂಡು ಬಾರ್ ಸೋಪ್ ಹಾಕಿ ತಿಕ್ಕೊಂಡ್ರೆ ಪ್ರಯೋಜನ ಇಲ್ಲ. It's means bar soap ಅಂದರೆ ಬ್ರ್ಯಾಂಡೆಡ್ ಸೋಪ್ಸು ಯಾವುದಾದ್ರೂ ಆಗಿರ್ಬೋದು, ಹೆಸರು ಹೇಳ್ತಾ ಇಲ್ಲ ನಾನು. ಆ ಸೋಪ್ಸ್ ಎಲ್ಲ ಹಾಕಿ ಸ್ನಾನ ಮಾಡಬಾರ್ದು. ಒಂದು ಕೆ ಜಿ ಕಡಲೆ ಹಸಿಟ್ಟು ತೊಗೊಂಡು ಹೋಗಿದ್ದೀನಿ ನಾನು. ಸಿಕ್ಕಾಪಟ್ಟೆ ಕಡಲೆ ಹಸಿಟ್ಟು ಖರ್ಚಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಎಣ್ಣೆ ಸಿಕ್ಕಾಪಟ್ಟೆ ಹಚ್ಚಿರ್ತಾರೆ ನಮಗೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಮಸಾಜ್ ಮಾಡಿದ್ಮೇಲೆ ಸ್ವಲ್ಪ ಕಡಲೆ ಹಟ್ ಕಡಲೆ ಹಿಟ್ಟಿಂದ ಕ್ಲೀನ್ ಮಾಡ್ಕೋಬೇಕು. ತಿರ್ಗಾ ಇದು ಥರ್ಡ್ ಡೇ ಅಂತಲೇ ಹೇಳಬೇಕು. ಅಭಿನವ್ ಸೊ ಹೊರಗಡೆ ಹೋಗೋಣ ಊಟಕ್ಕೆ ಅಂತ ಹೇಳ್ದ. ಅಮ್ಮ ಇರಲ್ಲ ಅಂತ ಹೇಳಿದ್ರಲ್ಲ, ನಾನು ಅಕ್ಕಿ ತೊಗೊಂಬಂದಿದ್ದೆ, ನೈಟ್ ಅನ್ನ ಮಾಡ್ಕೊಂಡಿದ್ದೆ.
ಅವನಂತೂ ನಾನಂತೂ ತಿನ್ನೋದೇ ಇಲ್ಲ ಅಂತ ಹೇಳ್ಬಿಟ್ಟು ಪಟ್ಟಿಡ್ದು ಕೂತ್ಬಿಟ್ಟ. ಸರಿ, ಇನ್ನೇನು ಮಾಡೋಕ್ಕಾಗುತ್ತೆ, ಬೆಳಗ್ಗೆನೇ ಮಸಾಜಿಂಗ್ ಎಲ್ಲ ಮಾಡಿಸ್ಕೊಂಡು ನಾವು ಹೊರಗಡೆ ಬಂದ್ವಿ. ನನಗೆ ಪಿತ್ತಕ್ಷರೀರದವ್ರಿಗೆ ಬೀರೇಚನ ಮಾಡಿಸಿದ್ರು ಆಲ್ರೆಡಿ ಫಸ್ಟ್ ಡೇನೆ. ನಾನು ಇನ್ನೇನು ತೊಗೊಳ್ಳೋ ಹಾಗಿರಲಿಲ್ಲ. ಒಂದು ತ್ರೀ ಡೇಸ್ ಏನೂ ಈ ಥರ ಆಯಿಲ್ ಫುಡ್ಸ್ ಎಲ್ಲ ಏನೂ ತೊಗೊಳ್ಳೋ ಹಂಗಿರಲಿಲ್ಲ. ಆದರೂ ಅರ್ಧ ದೋಸೆ ತಿಂದೆ, ಇನ್ನು ಮಿಕ್ಕಿದ ದೋಸೆ ತಿನ್ನೋಕ್ಕೆ ಆಗಲಿಲ್ಲ, ಊಟನೂ ಸೇರಲ್ಲ. ಆಮೇಲೆ ಅಭಿನವ್ಗೇನೋ ಕಾಲಲ್ಲಿ ಏನೋ ಒಂಥರ ಇಚ್ಚಿಂಗ್ ಥರ ಆಗಿತ್ತಂತೆ, ಅಂದರೆ ಅಲ್ಲೆಲ್ಲ ಆಯಿಲ್ದೆಲ್ಲ ಓಡಾಡಿ. ಅಭಿನವ್ಗೆ ಥರ್ಡ್ ಡೇ ಮಸಾಜ್ ಮಾಡ್ತಾಯಿದ್ದಾರೆ. ಥರ್ಡ್ ಡೇ ಮಸಾಜಿಂಗು ಚೆನ್ನಾಗಿತ್ತು. ಅವನಿಗೆ ಸ್ಟೀಮ್ ಬಾತಲ್ಲಿ ಕುಣ್ಸೋಕ್ಕಾಗಲ್ಲ, ಅದಕ್ಕೆ ಏನು ಮಾಡ್ತಾಯಿದ್ದಾರೆ, ಹೊರಗಡೆನೇ ಕುಣಿಸ್ಬಿಟ್ಟು ಸ್ಟೀಮ್ ಕೊಡ್ತಾಯಿದ್ದಾರೆ. ಚೆನ್ನಾಗಿ ಮಸಾಜ್ ಮಾಡಿದ್ರು ಮಮ್ಮಿ, ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ದ. ಗಂಟುಗೆಲ್ಲಗೆಲ್ಲ ಮಸಾಜ್ ಮಾಡ್ತಾರೆ, ಅದಂತೂ ತುಂಬಾ ಚೆನ್ನಾಗಿರುತ್ತೆ ಎಕ್ಸ್ಪೀರಿಯೆನ್ಸು. ನಮಗೂ ಚೆನ್ನಾಗಿ ಮಸಾಜ್ ಮಾಡಿದ್ರು. ಸ್ವಲ್ಪ ಇದ್ರ ಪ್ರೈಸಸ್ ಎಲ್ಲ ಕೇಳಿದ್ರೆ ಅವ್ರವ್ರದ್ದು ಬಾಡಿ ಇದ್ರ ಮೇಲೇ ಡಿಪೆಂಡ್ ಆಗುತ್ತೆ, ಯಾವುದೂ ಹೇಳೋಕ್ಕಾಗ್ತಾಯಿಲ್ಲ. ನನಗೆ ಅಭಿನವ್ಗೆ ಇಬ್ಬರಿಗೂ ಒಂದು ಹದಿನೈದು ಸಾವಿರ ರೂಪಾಯಿವರೆಗೂ ಖರ್ಚಾಗಿದೆ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅವಾಗವಾಗ ಆಯಿಲ್ ಸರ್ವಿಸ್ ಮಾಡಿಸ್ಕೊಳ್ಳಿ. ರೂಮ್ ನೋಡಿ ಎಷ್ಟು ಕೆಟ್ಟದಾಗಿದೆ, ಅದನ್ನು ಇನ್ನೊಂದು ಸತಿ ತೋರಿಸ್ತಾ ಇದ್ದೀನಿ. ಮಿಸ್ ಮಾಡದೆ ಅವಾಗವಾಗ ಆಯಿಲ್ ಸರ್ವಿಸ್ನ ಮಾಡಿಸ್ಕೋತಾ ಇರಿ ಬಾಡಿಗೆ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡಿ ನಿಮ್ಮೆಲ್ರಿಗೂ ಬಾಯ್ ಬಾಯ್ ಹೇಳ್ತಾ ಇದ್ದೀನಿ. ಇನ್ನೊಂದು ಸ್ಪೆಷಲ್ ಡಬಲ್ ಧಮಾಕ ಜೊತೆ ನಾಳೆ ವಾಪಸ್ ಬರ್ತೀನಿ guys. Love you all, bye bye.